ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ 9ನೆಯ ದಿವಸದ ವ್ರತಕಥಾ ಶ್ರವಣ. ಇದರಲ್ಲಿ ವಿಷ್ಣು ಸಾನ್ನಿಧ್ಯ, ಯಮದೂತರ ವಾದ. ಓ ಯಮದೂತರೇ, ನಾವು ಶ್ರೀ ಮಹಾವಿಷ್ಣುದೂತರು, ವೈಕುಂಠದಿಂದ ಬಂದಿದ್ದೇವೆ. ನಿಮ್ಮ ಪ್ರಭುವಾದ ಯಮಧರ್ಮರಾಜನು ಎಂಥ ಪಾಪಾತ್ಮರನ್ನು ತರಲು ಕಳುಹಿಸಿದನೆಂದು ಪ್ರಶ್ನಿಸಿದರು. ಅದಕ್ಕೆ ಯಮದೂತರು ಹೀಗೆ ಪ್ರತಿಕ್ರಿಯಿಸಿದರು. ವಿಷ್ಣುದೂತರೇ, ಮಾನವನು ಮಾಡುವ ಪಾಪಪುಣ್ಯಾದಿಗಳನ್ನು ಸೂರ್ಯ, ಚಂದ್ರ, ಭೂದೇವಿ, ಆಕಾಶ, ಧನಂಜಯಾದಿ ವಾಯುಗಳು ಹಗಲಿರುಳು ಸಂಧ್ಯಾಕಾಲ ಸಾಕ್ಷಿಗಳಾಗಿದ್ದು ಪ್ರತಿದಿನ ನಮ್ಮ ಪ್ರಭುವಿನಲ್ಲಿ ಬಂದು ಅರಿಕೆ ಮಾಡುತ್ತಾರೆ. ನಮ್ಮ ಪ್ರಭುಗಳು ಅವರ ಬಗ್ಗೆ ಚಿತ್ರಗುಪ್ತನು ಕೊಡುವ ವಿವರಗಳನ್ನು ನೋಡಿ ಆ ಮನುಷ್ಯನ ಅವಸಾನ ಕಾಲದಲ್ಲಿ ನಮ್ಮನ್ನು ಕಳುಹಿಸಿ ಅವರನ್ನು ಕರೆಸಿಕೊಳ್ಳುವರು. ಇನ್ನು ಪಾಪಿಗಳು ಎಂಥವರೋ ಕೇಳಿ. ವೇದೋಕ್ತ ಸದಾಚಾರಗಳನ್ನು ಬಿಟ್ಟು ವೇದಶಾಸ್ತ್ರಗಳನ್ನು ತೆಗಳುವವರು, ಗೋಹತ್ಯೆ, ಬ್ರಹ್ಮಹತ್ಯಾದಿ ಮಹಾಪಾಪಗಳನ್ನು ಎಸಗಿದವರು, ಪರಸ್ತ್ರೀಯರನ್ನು ಕಾಮಿಸಿದವರು, ಪರಮಾನ್ನ ಭುಕ್ತರು, ತಾಯಿ ತಂದೆಯರನ್ನು, ಗುರುಗಳನ್ನು, ಹಿರಿಯರನ್ನು, ಬಂಧುಗಳನ್ನು, ಕುಲವೃತ್ತಿಯನ್ನು ನಿಂದನೆ ಮಾಡಿ ಹಿಂಸೆ ಮಾಡುವವರು, ಜೀವಹಿಂಸೆ ಮಾಡುವವರು, ಕಳ್ಳ ಲೆಕ್ಕೆಗಳಿಂದ ಬಡ್ಡಿಗಳನ್ನು ಹೆಚ್ಚಿಸಿ ಜನರನ್ನು ಪೀಡಿಸುವವರು, ಜಡತ್ವ ಚೋರತ್ವಗಳಿಂದ ಭ್ರಷ್ಟರಾಗುವವರು, ಕಂಡವರ ಆಸ್ತಿಪಾಸ್ತಿಗಳನ್ನು ಕಬಳಿಸುವವರು, ಶಿಶುಹತ್ಯೆಗೈದವರು, ಶರಣೆಂದವರನ್ನು ಸಹ ಬಿಡದೆ ಬಾಧಿಸುವವರು, ಮಾಡಿದ ಉಪಕಾರವನ್ನು ಮರೆತ ಕೃತಘ್ನರು, ಮದುವೆ ಶುಭ ಕಾರ್ಯಗಳನ್ನು ನಡೆಯದಂತೆ ತಡೆಗಟ್ಟುವವರು ಪಾಪಾತ್ಮರುಗಳೇ. ಅವರು ಸತ್ತ ಕೂಡಲೇ ತನ್ನಲ್ಲಿಗೆ ಕರೆತಂದು ನರಕದಲ್ಲಿ ಹಾಕಿ ದಂಡಿಸಿದರೆಂದು ನಮ್ಮ ಯಮಧರ್ಮರಾಜನ ಆಜ್ಞೆ ಇರುತ್ತದೆ. ಅದು ಹಾಗಿರಲಿ, ಈ ಅಜಮಿಳನು ಬ್ರಾಹ್ಮಣನಾಗಿ ಹುಟ್ಟಿ ದುರಾಚಾರಗಳಿಗೆ ಒಳಗಾಗಿ ಕುಲಭ್ರಷ್ಟನಾಗಿ ಜೀವಹಿಂಸೆಗಳನ್ನು ಮಾಡಿ ಕಾಮಾಂಧನಾಗಿ ನಡೆದುಕೊಂಡ ಪಾಪಾತ್ಮನು. ಇವನನ್ನು ವಿಷ್ಣುಲೋಕಕ್ಕೆ ಹೇಗೆ ಕರೆದುಕೊಂಡು ಹೋಗುವಿರಿ ಎಂದು ಯಮದೂತರು ಕೇಳಿದಾಗ ಅದಕ್ಕೆ ವಿಷ್ಣುದೂತರು, ಎಲೆ ಯಮಕಿಂಕರರೇ, ನೀವೆಂಥ ಅವಿವೇಕಿಗಳು, ನಿಮಗೆ ಧರ್ಮಸೂಕ್ಷ್ಮ ಗೊತ್ತಿಲ್ಲ. ಧರ್ಮಸೂಕ್ಷ್ಮ ಎಂಥದ್ದೋ ಹೇಳುತ್ತೇವೆ ಕೇಳಿ. ಸಜ್ಜನರ ಸಹವಾಸ ಮಾಡಿದವರು, ಜಪ ದಾನ ಧರ್ಮಗಳನ್ನು ಮಾಡುವವರು, ಅನ್ನದಾನ, ಕನ್ಯಾದಾನ, ಗೋದಾನ, ಸಾಲಿಗ್ರಾಮ ದಾನ ಮಾಡುವವರು, ಅನಾಥ ಪ್ರೇತ ಸಂಸ್ಕಾರಗಳನ್ನು ಮಾಡುವವರು, ತುಳಸಿ ತೋಟ ಮಾಡುವವರು, ಕೆರೆ ಬಾವಿಗಳನ್ನು ತೋಡಿಸುವವರು, ಶಿವಕೇಶವರನ್ನು ಪೂಜಿಸುವವರು, ಸದಾ ಹರಿನಾಮ ಸ್ಮರಣೆ ಮಾಡುವವರು, ಮರಣಕಾಲದಲ್ಲಿ ನಾರಾಯಣನೆಂದು ಶ್ರೀಹರಿಯನ್ನಾಗಲಿ ಶಿವ ಅಂತ ಶಿವನನ್ನಾಗಲಿ ಸ್ಮರಿಸುವವರನ್ನು ತಿಳಿದೋ ತಿಳಿದೆಯೋ ಬೇರೆ ಯಾವ ರೂಪದಿಂದಾಗಲಿ ಹರಿನಾಮಸ್ಮರಣೆ ಕಿವಿಯಾರೆ ಕೇಳಿಸಿಕೊಂಡವರೂ ಪುಣ್ಯಾತ್ಮರುಗಳೇ. ಆದ್ದರಿಂದ ಅಜಮಿಳನು ಎಷ್ಟೇ ಪಾಪಾತ್ಮನಾದರೂ ಮರಣಕಾಲದಲ್ಲಿ ನಾರಾಯಣನೆಂದು ಸ್ಮರಿಸುತ್ತಾ ಸತ್ತನಾದ್ದರಿಂದ ನಾವು ವೈಕುಂಠಕ್ಕೆ ಕರೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದರು. ಅಜಮಿಳನು ವಿಷ್ಣುದೂತರ ಯಮದೂತರ ಸಂಭಾಷಣೆಯನ್ನು ಕೇಳಿ ಆಶ್ಚರ್ಯಚಕಿತನಾಗಿ, ಓ ವಿಷ್ಣುದೂತರೇ, ಹುಟ್ಟಿದಾರಭ್ಯದಿಂದಲೂ ಇಂದಿನವರೆಗೂ ಶ್ರೀಮನ್ನಾರಾಯಣನ ಪೂಜೆಯನ್ನಾಗಲಿ ವ್ರತವನ್ನಾಗಲಿ ದಾನ ಧರ್ಮಗಳನ್ನಾಗಲಿ ಮಾಡಲರಿಯನು. ನವಮಾಸಗಳು ಹೊತ್ತು ಹೆತ್ತು ಸಾಕಿ ಬೆಳೆಸಿದ ತಾಯಿ ತಂದೆಯರಿಗೆ ಸಹಿತ ನಮಸ್ಕರಿಸಲಿಲ್ಲ. ವರ್ಣಾಶ್ರಮವನ್ನು ಬಿಟ್ಟು ಕುಲಭ್ರಷ್ಟನಾಗಿ ನೀಚ ಕುಲ ಹೆಣ್ಣಿನೊಂದಿಗೆ ಸಂಸಾರ ಮಾಡಿದೆ. ನನ್ನ ಮಗನ ಮೇಲಿರುವ ಪ್ರೀತಿ ವಾತ್ಸಲ್ಯಗಳಿಂದ ನಾರಾಯಣ ಅಂದ ಮಾತ್ರಕ್ಕೆ ನನ್ನನ್ನು ಘೋರ ನರಕಯಾತನೆಯಿಂದ ರಕ್ಷಿಸಿ ವೈಕುಂಠಕ್ಕೆ ಕರೆದುಕೊಂಡು ಹೋಗುತ್ತಿದ್ದೀರಿ. ಆಹಾ, ನಾನೆಂಥ ಅದೃಷ್ಟವಂತ! ನನ್ನ ಪೂರ್ವಜನ್ಮ ಸುಕೃತ, ನನ್ನ ತಾಯಿ ತಂದೆಯರ ಪುಣ್ಯಫಲವೇ ನನ್ನನ್ನು ರಕ್ಷಿಸಿದೆ ಎಂದು ಹೇಳುತ್ತಾ ಸಂತೋಷದಿಂದ ವಿಮಾನವೇರಿ ವೈಕುಂಠಕ್ಕೆ ತೆರಳಿದನು. ಆದ್ದರಿಂದ ಓ ಜನಕ ಚಕ್ರವರ್ತಿ, ತಿಳಿದಾಗಲಿ ತಿಳಿಯದೇ ಆಗಲಿ ಬೆಂಕಿ ಮುಟ್ಟಿದರೆ ಹೇಗೆ ಬೊಬ್ಬೆಗಳೆದ್ದು ಬಾಧೆಯುಂಟಾಗುವುದೋ ಹಾಗೆಯೇ ಶ್ರೀಹರಿಯನ್ನು ಸ್ಮರಿಸಿದ ಮಾತ್ರಕ್ಕೆ ಸಕಲ ಪಾಪಗಳೂ ನಶಿಸಿ ಮೋಕ್ಷ ದೊರೆಯುವುದು ಸತ್ಯ. ಇತಿ ಶ್ರೀ ಸ್ಕಾಂದ ಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತಿಕ ಮಹಿಮೆ ನವಮಾಧ್ಯಾಯವು ಸಂಪೂರ್ಣವಾದುದು. ಶ್ರೀಕೃಷ್ಣಾರ್ಪಣಮಸ್ತು.